ಹಾಯ್, ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಇವತ್ತೇನು ಸ್ಪೆಷಲ್ ಲಾಗ್ ಅಂತ ಅಂದರೆ High protein dosa, ಅಂದರೆ ಬೇಳೆಕಾಳುಗಳೆಲ್ಲ ಹಾಕಿ ಮಾಡ್ತಾಯಿದ್ದೀನಿ. ಇದು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಈ ದೋಸೆಗೆ ಸೈಡ್ಸ್ ಎಲ್ಲ ಏನೂ ಬೇಕಾಗೋದೇ ಇಲ್ಲ ಕಣ್ರಿ. ಪಲ್ಯ ಆಗಲಿ ಚಟ್ನಿ ಆಗಲಿ ಏನೂ ಬೇಕಾಗಲ್ಲ. ಒಂದು ಚಟ್ನಿ ಪುಡಿ ಇದ್ದು ಅದಕ್ಕೊಂದು ಸ್ವಲ್ಪ ತುಪ್ಪ ನಾವು ಬೆಣ್ಣೆನ ಹಾಕ್ಕೊಂಡು ತಿಂದರೆ ಅಷ್ಟೇ ಸಾಕು, ತುಂಬಾ ಚೆನ್ನಾಗಿರುತ್ತೆ. ಏಕೆಂದರೆ ಇದರಲ್ಲೇ ಹೈ ಪ್ರೋಟೀನ್ ಇರೋದ್ರಿಂದ ಎಕ್ಸ್ಟ್ರಾ ಏನು ಬೇಕಾಗಲ್ಲ. ನಾನಿವತ್ತು ದೋಸೆ ಜೊತೆಗೆ ರಾಜ್ಮಾ ಕಾಳು ಬರುತ್ತಲ್ಲ, ಅಂದರೆ ಬೀನ್ಸ್ ಕಾಳು, ಅದರದ್ದು ಒಂದು ಸೈಡ್ salad ಸಿಂಪಲ್ಲಾಗಿ, ಅದ್ರ ಜೊತೆಗೆ ಶೇಂಗಾ chatney powder ಮಾಡ್ತಾಯಿದ್ದೀನಿ. ಮೊಸರು ಜೊತೆ ಕಲಸ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ ಈ ಕಾಂಬಿನೇಷನು. ದೋಸೆಗೆ ನಾನು ನೈಟೇ ಬೇಳೆಕಾಳುಗಳನ್ನೆಲ್ಲ ನೆನಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ನಾನು ರಾಜ್ಮಾ ಕಾಳು, ಬೀನ್ಸ್ ಕಾಳನ್ನು ಸಹ ನೆನಾಕ್ತೀನಿ ನೈಟೇ. ಏನೇನು ಕಾಳು ನೆನಾಕೊಂಡಿದ್ದೀನಿ ಅಂತ ಅಂದರೆ, ಒಂದು ಲೋಟ ಅಕ್ಕಿ, ಒಂದು ಲೋಟ ಹೆಸ್ರು ಕಾಳು. ಹೆಸ್ರು ಕಾಳನ್ನ ನಾನು ಜಾಸ್ತಿ ಹಾಕ್ಕೊಂಡಿದ್ದೀನಿ, ದೇಹಕ್ಕೆ ತಂಪು ಅಂತ. ಅದ್ರ ಜೊತೆಗೆ ಕಡಲೆಬೇಳೆ, ತೊಗರಿಬೇಳೆ, ಹೆಸರು ಬೇಳೆ, ನಾವು ಉದ್ದಿನ ಬೇಳೆ, ಉದ್ದಿನ ಕಾಳಿದ್ದರೆ ಉದ್ದಿನ ಕಾಳು ಹಾಕೋಬೋದು. ಇದು ಮೆಂತ್ಯ ಕಾಳು, ಮೆಂತ್ಯ ಅದು ತುಂಬ ಆರೋಗ್ಯಕ್ಕೆ ಒಳ್ಳೆಯದಾಗಿರೋದ್ರಿಂದ ಮೆಂತ್ಯ ಕಾಳು ಹಾಕ್ಕೊತೀನಿ. ಇಷ್ಟೂ ನಾನು 2 ಸರಿ ಅಲ್ಲ 3 ಸರಿ ತುಂಬಾ ಚೆನ್ನಾಗಿ ತೊಳೆದು ಆಮೇಲೆ ಚೆನ್ನಾಗಿರೋ ನೀರು ಹಾಕಿ ನೆನಾಕ್ತೀನಿ. ಬೆಳಗ್ಗೆ ಎದ್ದು ಅದು ತುಂಬಾ ನೆಂದು ಉಬ್ಬಿರುತ್ತೆ. ಅದನ್ನು ನಾವು ಬೆಳಗ್ಗೆ ಎದ್ದು ರುಬ್ಕೊಂಡು, ಏನಿಲ್ಲ, ಅಡುಗೆ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆನೇ ಸ್ಟಾರ್ಟಿಂಗಲ್ಲೇ ಬಂದು ಅದು ರುಬ್ಬಿಟ್ಕೊಂಬಿಟ್ರೆ ಇನ್ನು ಮಿಕ್ಕಿದ್ದೆಲ್ಲ ನಾವು ಮಾಡ್ಕೊಳ್ಳೋ ಅಷ್ಟರಲ್ಲಿ ಒಂದು ಸ್ವಲ್ಪ ನೆಂದಿರುತ್ತೆ ಅಷ್ಟೇ. ಅದು ನೆನಿಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ, ಆಗ ರುಬ್ಬಿ ಆಗಲೇ ಹಾಕೋಬೋದು. ಆದರೆ ಮುಂಚೆನೇ ರುಬ್ಬಿಟ್ಕೊಂಡು ನಾವು ಚಟ್ನಿ ಪುಡಿಗೆ ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಉಪ್ಪು ಹಾಕಿರ್ತೀವಲ್ಲ, ಉಪ್ಪು ಕರಗಿರುತ್ತೆ, ಸರಿ ಆಗುತ್ತೆ ಅಲ್ಲಿಗೆ ನಾವು ದೋಸೆ ಹಾಕೊಳ್ಳೋದಕ್ಕೆ. ರುಬ್ಬುವಾಗ ನಾನು ರುಬ್ಕೊಳ್ಳೋದಕ್ಕೆ 1 ಇಂಚು ಶುಂಠಿ, ಒಂದು 4-5 ಹಸಿಮೆಣ್ಸಿನ್ಕಾಯಿ, ಒಂದು 2 ಸ್ಪೂನ್ ಜೀರಿಗೆ ಇಷ್ಟು ಹಾಕಿ ರುಬ್ಕೊಳ್ಳೋಣ. ಜೀರ್ಣ ಆಗೋದಕ್ಕೆ ಜೀರಿಗೆ ಆಗಿರ್ಬೋದು, ಶುಂಠಿ ಆಗಿರ್ಬೋದು ಹೆಲ್ಪ್ ಮಾಡುತ್ತೆ ಅನ್ನೋ ಉದ್ದೇಶಕ್ಕೆ. ಕೊತ್ತಂಬರಿ ಇದ್ದರೆ ಕೊತ್ತಂಬರಿನೂ ಹಾಕೋಬೋದು, ಆಪ್ಷನಲ್ ಅದು. ಇನ್ನು ದೋಸೆ ಬ್ಯಾಟರ್ ಬಂದ್ಬಿಟ್ಟು ಜಾಸ್ತಿ ಗಟ್ಟಿನೂ ಇರಬಾರ್ದು, ಇನ್ನು ಜಾಸ್ತಿ ತೆಳುವೂ ಇರಬಾರ್ದು. ಮೀಡಿಯಮ್ ಅದಕ್ಕಿದ್ರೆ ದೋಸೆ ಚೆನ್ನಾಗಿ ಬರುತ್ತೆ. ಈಗ ಅಕ್ಕಿ ದೋಸೆ ನಾವು ಹೇಗೆ ಮಾಡ್ತೀವಲ್ಲ, ಮೀಡಿಯಮ್ ಅದಕ್ಕೆ ಒಂದ್ಗೂಡಿಸ್ಕೊಂಡು ಅಷ್ಟು ಅದೇ ರೀತಿಯೇ ಇದನ್ನು ನೀರು ಹಾಕ್ಕೊಂಡು ಒಂದ್ಗೂಡಿಸ್ಕೊಂಡ್ರೆ ದೋಸೆ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಬಿಸಿ ಬಿಸಿ ದೋಸೆ ತಿನ್ಬೇಕಿನ್ನೂ ತುಂಬಾ ಚೆನ್ನಾಗಿರುತ್ತೆ. ನಾನು ಇವಾಗ ಎಲ್ಲನೂ ರುಬ್ಕೊಂಡು ಉಪ್ಪು ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಕಲಿಸ್ಬಿಟ್ಟು ನೀರು ಎಷ್ಟು ಬೇಕೋ ನೀರು ಅಷ್ಟು ಹಾಕ್ಕೊಂಬಿಟ್ಟು ಹದ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಸೈಡಲ್ಲಿ ಇಟ್ಕೊತಾ ಇದ್ದೀನಿ. ಅಷ್ಟೊತ್ತಿಗೆ ಈ ಕಡೆ ಶೇಂಗಾ ಕಡಲೆ ಬೀಜ ಚಟ್ನಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಕಡಲೆ ಬೀಜನ ನಾವು ಹುರಿದು ಇಟ್ಕೊಂಬಿಟ್ರೆ ಬೆಟರು, ಯಾಕೆಂದರೆ ಅದು ಹುರಿದು ತಣ್ಣಗಾದ್ಮೇಲೆ ನಾವು ರುಬ್ಕೋಬೇಕಾಗುತ್ತೆ. ಹಂಗಾಗಿ ಫಸ್ಟ್ ಮೊದಲಿಗೆನೇ ಕಡಲೆ ಬೀಜನ ಹುರಿದಿಟ್ಕೊಂಬಿಡೋಣ. ಈ ಥರ ಒಂದು ಸರಿ ಒಂದು ಬಾಕ್ಸ್ ಆಗೋವಷ್ಟು ಚಟ್ನಿ ಪುಡಿನ ಮಾಡಿ ಇಟ್ಕೊಂಡ್ರೆ ಅದು ಸ್ವಲ್ಪ ದಿವಸ ಒಂದು ಏನೂ ಆಗಲ್ಲ, ಹಾಳಾಗೋದಿಲ್ಲ, ಚೆನ್ನಾಗಿರುತ್ತೆ. ಫ್ರಿಡ್ಜಲ್ಲಿ ಇಟ್ಕೋಬೇಕು. ಅದು ಮಾಡಿ ಇಟ್ಕೊಂಬಿಟ್ರೆ ಡೈಲಿ ಯೂಸ್ ಮಾಡ್ಕೋಬೋದು. ಅಂದರೆ ದೋಸೆ ಮಾಡಿದಾಗ ಆಗಿರ್ಬೋದು, ರೊಟ್ಟಿ ಹಾಕಿದಾಗ, ಚಪಾತಿ ಮಾಡಿದಾಗ, ಅಥವಾ ರೈಸಿಗೂ ಅಷ್ಟೇ, ರೈಸ್ ಜೊತೆನೂ ಬಿಸಿ ಬಿಸಿ ರೈಸು ತುಪ್ಪ ಹಾಕ್ಕೊಂಡು ಈ ಚಟ್ನಿ ಪುಡಿನ ಕಲಸ್ಕೊಂಡು ತಿಂದರೆ ಸಕ್ಕತ್ತಾಗಿರುತ್ತೆ. ರೈಸ್ಗೂ ಯೂಸ್ ಮಾಡ್ಕೋಬೋದು.
ಇನ್ನು ಈಗ ಕಡಲೆಬೀಜನ ಹುರಿದಿರೋದನ್ನ ನಾನು ಒಂದು ಪ್ಲೇಟಲ್ಲಿ ಹಾಕಿ ಸೈಡಲ್ಲಿ ಎತ್ತಿಕ್ಕೋತೀನಿ, ಬೇಗ ತಣ್ಣಗಾಗುತ್ತೆ. ಆಮೇಲೆ ಈ ಕಡೆ ನಾನು ಬೀನ್ಸ್ಗಳನ್ನ ಏನು ನೆನೆಹಾಕಿದ್ನಲ್ಲ ಅದನ್ನು ಸತ ಕುಕ್ಕರಲ್ಲಿ ಕೂಗಿಸ್ಕೊತೀನಿ. ಅದು ಬೇಗ ಬೇಯಲ್ಲ, ಹಾಗಾಗಿ ಕುಕ್ಕರಲ್ಲಿ ಒಂದು 5ರಿಂದ 6 ವಿಸಲ್ ಕೂಗಿಸ್ಕೋಬೇಕು, ಆವಾಗ ಬೆಂದಿರುತ್ತೆ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ಬೇಯೋಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಬಿಟ್ಟು ಕೂಗಿಸ್ಕೊಳ್ಳೋಣ. ಈ ಕಡೆ ಚಟ್ನಿ ಪುಡಿ ರೆಡಿ ಆಗೋ ಹೊತ್ತಿಗೆ ಅದು ವಿಸಲ್ ಆಗಿರುತ್ತೆ, ದೋಸೆ ಬ್ಯಾಟರು ರೆಡಿ ಆಗಿರುತ್ತೆ. ಈಗ ಚಟ್ನಿ ಪುಡಿಗೆ ಮಿಕ್ಕಿದ ಏನೇನು ಬೇಕು ಐಟಮ್ಗಳನ್ನ ಅದನ್ನು ರೆಡಿ ಮಾಡ್ಕೊತೀನಿ. ಇನ್ನು ಚಟ್ನಿ ಪುಡಿಗೆ ಏನೇನು ಹಾಕ್ಕೋಬೇಕು ಅಂತ ಅಂದರೆ ಸ್ವಲ್ಪ ಕೊಬ್ಬರಿ ತುರಿ ಹಾಕ್ಕೊತೀನಿ. ಕಡಲೆಬೀಜ ಜಾಸ್ತಿ ಇರಲಿ, ಕೊಬ್ಬರಿ ತುರಿ ಕಡಿಮೆ ಇರಲಿ. ಆಮೇಲೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹುಣಸೆ ಹಣ್ಣು, ಬೆಳ್ಳುಳ್ಳಿ ಒಂದು ಗೆಡ್ಡೆ, ಅದರ ಜೊತೆಗೆ ಸ್ವಲ್ಪ ಕರಿಬೇವು. ಆಮೇಲೆ ನಾವು ಹುರಿದಿಟ್ಕೊಂಡಂಥ ಕಡಲೆಬೀಜನ ಸಿಪ್ಪೆ ತೆಗೆದು ಹಾಕೊಳ್ಳೋಣ. ಒಂದು ಸ್ಪೂನ್ ಜೀರಿಗೆ, ಖಾರದ ಪುಡಿ, ನಾನು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿಲ್ಲ, ಹಾಗಾಗಿ ಖಾರದ ಪುಡಿ ಇಷ್ಟು ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೋಬೇಕು. ಅಂದರೆ ನೀರು ಹಾಕ್ಬಾರ್ದು, ನೀರು ಹಾಕ್ದಂಗೆ ಹಾಗೇ ಪೌಡರ್ ರೀತಿಲಿ ರುಬ್ಕೊಂಡ್ರೆ ಚಟ್ನಿ ಪುಡಿ ರೆಡಿ ಆಗುತ್ತೆ. ಇನ್ನು ಬೀನ್ಸ್ಗಳು ವಿಷಲ್ ಆಗಿತ್ತು, ಅದನ್ನು ನಾನು ಸಪ್ರೇಟ್ ಮಾಡ್ತಾಯಿದ್ದೀನಿ ನೀರಿಂದ. ಸ್ವಲ್ಪ ಅದು ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ನಾನು ಅದಕ್ಕೆ ಸ್ವಲ್ಪ ಜಾಸ್ತಿ ಏನು ಹಾಕಲ್ಲ, ಪೆಪ್ಪರ್ ಪೌಡರು, ಜೀರಾ ಪೌಡರು, ಲೈಟಾಗಿ ಖಾರದ ಪುಡಿ ಸ್ವಲ್ಪ ಸ್ವಲ್ಪ, ಆಮೇಲೆ ಒಂದೇ ಒಂದು ಈರುಳ್ಳಿನ ಸಣ್ಣಗೆ ಹಚ್ಚಿ ಹಾಕ್ಕೊಂಡ್ರೆ salad ರೆಡಿ ಆಗುತ್ತೆ. ನಾನು ದೋಸೆ ಹಾಕ್ಕೊಳ್ತಾ ಇದ್ದೀನಿ. ದೋಸೆ ಹಾಕ್ತಾ ಹಾಕ್ತಾನೆ ನಾನು ಈ ಕಡೆ ಸಲಾಡಿಗೂ ರೆಡಿ ಮಾಡಿಕೊಂಡೆ.
ದೋಸೆ ಸಖತ್ ಕ್ರಿಪ್ಸಿಯಾಗಿ ಬಂದಿತ್ತು, ಚೆನ್ನಾಗಿತ್ತು, ತುಂಬಾ ಟೇಸ್ಟು ಕೂಡ ಚೆನ್ನಾಗಿತ್ತು. ಹೆಲ್ತಿ ಫುಡ್ಡು ರೆಡಿ ಆಯಿತು. ಮಲ್ಟಿಗ್ರೈನ್ ದೋಸೆ, ಶೇಂಗಾ chatney powder, ಅದ್ರ ಜೊತೆ ಮೊಸರು, ಅದ್ರ ಜೊತೆಗೆ ಬೀನ್ಸ್ ಕಾಳು salad, ಇಷ್ಟು ರೆಡಿ ಆಯಿತು. ಈ ಥರ ಡೈಲಿ ಆರೋಗ್ಯವಾದ ತಿಂಡಿ ತಿಂದರೆ ಏನೋ ಮನ್ಸಿಗೆ ಸ್ವಲ್ಪ ಸಮಾಧಾನ ಅಲ್ವಾ, ಟೇಸ್ಟು ಇರುತ್ತೆ, ತಿನ್ನೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ಇದಾಗಿತ್ತು ಕಣ್ರಿ ಇವತ್ತಿನ ವ್ಲಾಗು. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವ್ಲಾಗ್ ನೋಡಿ, ಅದ್ರ ಜೊತೆಗೆ ಲೈಕ್ ಶೇರ್ ಮಾಡಿ.